ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ಬಂದು ಎಂಟನೇ ದಿನದ ನವರಾತ್ರಿಯ ದಿನ ಆಗಿದೆ. ಎಲ್ಲರಿಗೂ ಎಂಟನೇ ದಿನದ ನವರಾತ್ರಿಯ ಶುಭಾಶಯಗಳು. ಹಾಗೆ ಇವತ್ತು ಬೆಳಗ್ಗೆಯಿಂದನೂ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಆಮೇಲೆ ನಂತರ ಸಂಜೆ ಮೇಲೆ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವು ಮಾತ್ರ ಅಂತೂ ಈ ಟೈಮಲ್ಲಂತೂ ತುಂಬ ರೇಟ್ ಆಗುತ್ತೆ ಮನೆ ಹತ್ರ ತೊಗೊಂಡ್ರೆ. ಅದಕ್ಕೋಸ್ಕರ ಈ ನೆಕ್ಸ್ಟ್ ಅಂತೂ ಹೂವು ಬೇಕು ಅಂದರೆ ಒಂದು ಹಬ್ಬ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಮಾರ್ಕೆಟ್ಗೆ ಹೋಗಿ ತಂದು ಇಟ್ಕೊಂಡ್ಬಿಡ್ಬೇಕು. ಯಾಕಂದರೆ ಇಲ್ಲಿ ಮೊಳನೇ ಐವತ್ತು, ಅರವತ್ತು, ಮೂವತ್ತು ಆ ಥರ ಎಲ್ಲ ಹೇಳ್ತಾರೆ. ಅಂದರೆ ಎಷ್ಟು ಹೂವು ಹಾಕಿದ್ರೂ ಸಾಲಲ್ಲ ಫೋಟೋಗಳಿಗೆ, ಡೈಲಿ ಬೇಕಾಗುತ್ತಲ್ವ. ಅದಕ್ಕೋಸ್ಕರ ನೆಕ್ಸ್ಟ್ ಇಯರ್ ಅಂತೂ ಫಸ್ಟೇ ಹೋಗ್ಬಿಟ್ಟು ಮಾರ್ಕೆಟಿಂದ ತಂದು ಇಟ್ಕೊಳ್ಬೇಕು. ಇಲ್ಲಾಂದರೆ ನಮಗೆ ಎಷ್ಟು ಹೂವು ಇದ್ದರೂ ಸಾಲಲ್ಲ ಅಂತ ಆಗೋಗ್ಬಿಡುತ್ತೆ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಪ್ರತಿದಿನ ಕ್ಲೀನಿಂಗು, ಮಾಮೂಲಿಯಾಗಿ ಹೂವು ಚೇಂಜ್ ಮಾಡೋದು, ಆ ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋದು ಅಷ್ಟೇ. ಇವತ್ತು ತಮ್ಮನ ಬರ್ತಡೇ ಕೂಡ ಅಂತ ಹೇಳಿದ್ನಲ್ಲ, ಅವನು ಕೂಡ ರೆಡಿಯಾಗಿದ್ದಾನೆ ಹೊಸ ಬಟ್ಟೆ ಹಾಕ್ಕೊಂಡು. ಇನ್ನು ಸಂಜೆ ಮೇಲೆ ಅವನಿಗೆ ಸರ್ಪ್ರೈಸಾಗಿ ಕೇಕೆಲ್ಲ ಕಟ್ ಮಾಡಿಸೋಣ ಅಂದ್ಕೊಂಡಿದ್ದೀವಿ. ಅವನಿದೇ ಫಸ್ಟ್ ಇಯರ್ ಅಲ್ವಾ ನಮ್ಮ ಮನೇಲಿರೋದು, ಅದಕ್ಕೋಸ್ಕರ. ಸರಿ, ಇವತ್ತು ಎಂಟನೇ ದಿನದ ದೇವಿ ಯಾವ ಥರ ಉಟ್ಕೊಂಡ್ಲು. ಇವತ್ತು ಕರಾಳ ರಾತ್ರಿ ದಿನ, ಅಂದರೆ ಕಾಳರಾತ್ರಿ ದಿನ ಕೂಡ ಅಂತಾರೆ. ಈ ದೇವಿ ಹೆಸರು ಬಂದು ಕಾಳರಾತ್ರಿ, ಅಂದರೆ ಮಹಾಕಾಳಿ ಅಂತೀವಲ್ಲ, ಆ ದೇವಿ ಇವತ್ತು ಯಾವ ಥರ ಉಟ್ಕೊಂಡು ಯಾವ ಥರ ಸೃಷ್ಟಿಯಾದರು ಅಂತ ಕಥೆನ ಕೇಳೋಣ. ಅದಕ್ಕಿಂತ ಮುಂಚೆ ಈ ಕತೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳೋದ್ರಿಂದ ಒಂದು ಲೈಕಿಂದ ಒಂದು ನಾಲ್ಕು ಜನಕ್ಕನ್ನ ಈ ವಿಡಿಯೋ ಶೇರ್ ಆಗುತ್ತೆ, ಮತ್ತು ಒಂದು ಶೇರಿಂದ ಒಂದು ಐದಾರು ಜನಕ್ಕನ್ನ ಈ ವಿಡಿಯೋ ಶೇರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಓಕೆ, ಇವತ್ತಿನ ಸ್ಟೋರಿ ಬಂದು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ಯಾವ ಥರ ದೇವಿಗಳೆಲ್ಲ ಬಂದು ರಾಕ್ಷಸರನ್ನ ಸಂಹಾರ ಮಾಡಿದ್ರು ಅಂತ. ಎಲ್ಲ ರಾಕ್ಷಸರು ಸಂಹಾರ ಆಗಲ್ಲ, ಒಬ್ಬರು ಹೋಗಿದ ತಕ್ಷಣ ಒಬ್ಬರನ್ನ ಉಟ್ಕೊಳ್ತಾನೆ ಇರ್ತಾರೆ. ಅದೇ ಥರನೇ ಅದೆಲ್ಲ ಆದಮೇಲೆ ತುಂಬ ಭಯಂಕರವಾದ ಒಬ್ಬ ರಾಕ್ಷಸ ಉಟ್ಕೊಳ್ತಾನೆ. ಅವನ ಹೆಸರು ಬಂದು ರಕ್ತ ಬೀಜ ಅಂತ. ಇದು ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ದೇವ್ ಅಂದರೆ ಈ ರಾಕ್ಷಸನ ಹೆಸರು. ಎಲ್ಲೆಲ್ಲಿ ಅವನ ರಕ್ತ ಬೀಳುತ್ತೋ ಮತ್ತೆ ಅವನ ರಕ್ತದಿಂದ ಒಂದು ಕಣದಿಂದ ಮತ್ತೊಬ್ಬ ರಕ್ತ ಬೀಜ ಉಟ್ಕೊಳ್ತಾನೆ. ಒಬ್ಬ ಒಂದೊಂದು ಅವನ್ನ ಅಂತ್ಯ ಮಾಡಿದೋಗು ಚುಚ್ಚಿದೋಗ ಆಯುಧಗಳಿಂದ ರಕ್ತ ಬೀಜ ಉಟ್ಕೊಳ್ತಾನೆ ಇರ್ತಾನೆ. ಈ ಥರ ಮಾಡಬೇಕಾದ್ರೆ ಅವ್ರ ದೇವಿಗೆ ಏನಾಗೋಗುತ್ತೆ, ತುಂಬ ಕೋಪ ಬರುತ್ತೆ. ಏನು ಮಾಡಿದ್ರೂ ಮತ್ತೆ ಮತ್ತೆ ಉಟ್ಕೊಳ್ತಾ ಇದ್ದಾನಲ್ಲ ಅಂತ. ಅದು ಯಾವ ಥರ ಆಗೋಗ್ಬಿಡುತ್ತೆ ಅಂದರೆ, ಒಂದು ಸಲ ಅವನ್ನ ಅಂತ್ಯ ಮಾಡಿದ್ರೆ ಆ ಒಂದು ಕಣ, ಅಂದರೆ ಒಂದು ದೇಹದಿಂದ ಸಾವಿರಾರು ರಕ್ತ ಈಚೆ ಕಣಗಳು ಈಚೆ ಬಂದಾಗ ಸಾವಿರಾರು ದೇಹ ಮತ್ತೆ ಉತ್ಪತ್ತಿ ಆಗುತ್ತೆ. ಅದೇ ಥರ ಲಕ್ಷ ಕೋಟಿ ಆ ಥರ ಆಗೋಗ್ಬಿಡುತ್ತೆ. ಎಲ್ಲಿ ನೋಡಿದ್ರು ಅವನೇ ಕಾಣ್ತಾ ಇರ್ತಾನೆ. ಆ ಟೈಮಲ್ಲಿ ಕಾಳರಾತ್ರಿ ಅಂದರೆ ದುರ್ಗೆ ತುಂಬ ದೊಡ್ಡ ಅವತಾರ ತಾಳ್ತಾಳೆ. ಯಾವ ಥರ ಅಂದರೆ ಅವಳನ್ನ ನೋಡೋದಕ್ಕಂತೂ ಒಂದು ಚೂರು ಕಣ್ಣಿಂದ ಆಗಲ್ಲ, ಅಷ್ಟು ಭಯಂಕರವಾಗಿ ಕಣ್ಣೆಲ್ಲ ಒಂಥರ ಕೆಂಪಗೆ ಬೆಂಕಿ ರೀತಿಯಾಗಿರುತ್ತೆ. ನೋಡೋದಕ್ಕೆ ತಲೆ ಎತ್ತಿ ನೋಡಿದ್ರೆ ತುಂಬ ದೊಡ್ಡ ಆಕಾರ, ಆ ರಕ್ತ ಬೀಜಗಿನ್ನ ದೊಡ್ಡದಾಗಿ ಕಾಣ್ತಾ ಇರ್ತಾರೆ. ಆಮೇಲೆ ನಾಲಿಗೆ ಬಂದು ಅವರ ನಾಲಿಗೆ ತುಂಬ ಅಗಲವಾಗಿ ಭೂಮಿ ಎಲ್ಲ ಹರಡ್ಕೊಂಡಿರುತ್ತೆ. ಎಲ್ಲ ದೇವಿಗಳು ಬರ್ತಾರೆ ಅಲ್ಲಿಗೆ. ಎಲ್ಲ ದೇವಿಗಳು ಬರ್ ಬಂದು ಆ ದುರ್ಗೆನ ನೋಡಿದ ತಕ್ಷಣ ಎಲ್ಲರಿಗೂ ಒಂಥರ ಭಯ ಆಗ್ತಾ ಇರುತ್ತೆ. ಅಲ್ಲಿರೋ ದೇವರುಗಳಿಗೆಲ್ಲನೂ ಅಷ್ಟೇ, ಯಾಕೆ ಈ ಥರ ಎಲ್ಲ ಆಗ್ತಾ ಇದೆಯಲ್ಲ ಅಂತ ಅವ್ರಿಗೆ ಒಂದು ಕ್ಷಣ ಭ್ರಮೆ ಆಗೋಗ್ಬಿಡ್ತಾರೆ, ಅಂದರೆ ಭ್ರಮೆಯಲ್ಲಿರ್ತಾರೆ. ಆ ದೇವಿಯ ಕೂದಲೆಲ್ಲ ಬಂದು ಫುಲ್ಲು ಹರಡ್ಕೊಂಡಿರುತ್ತೆ, ನಾಲಿಗೆಲ್ಲ ಈಚೆ ಬಂದಿರುತ್ತೆ, ಮೂರು ಕಣ್ಣಲ್ಲೂ ಕೆಂಪು ಆಗಿ ಬೆಂಕಿ ಈಚೆ ಬರ್ತಾ ಇರುತ್ತೆ, ಕೈಗಳಲ್ಲಿ ಎಲ್ಲ ಥರ ಆಯುಧಗಳಿರುತ್ತೆ, ಅಗಲವಾಗಿ ಉದ್ದವಾಗಿ ಎಲ್ಲ ಇರ್ತಾರೆ. ಇದನ್ನೆಲ್ಲ ನೋಡಿಬಿಟ್ಟು ಎಲ್ಲರಿಗೂ ಭಯ ಆಗೋಗ್ಬಿಡುತ್ತೆ. ಆಗ ರಕ್ತ ಬೀಜ ನಗ್ತಾ ಇರ್ತಾನೆ, ನೀನು ಯಾವುದೇ ಥರ ಇದು ಮಾಡಿದ್ರೂ ನಾನು ಸಾಯಲ್ಲ ಅನ್ನೋ ಥರ. ಆಗ ಇಡೀ ತನ್ನ ನಾಲಿಗೆನ ಇಡೀ ಅಂದರೆ ಭೂಮಿಗೆ ಹಾಸಿ, ಆ ಭೂಮಿಗೆ ಬಿದ್ದಿದ ತಕ್ಷಣವೇ ಅಲ್ವಾ ರಕ್ತ ಬೀಜ ಮತ್ತೊಬ್ಬ ಆಗಿ ಉದ್ ಉದ್ಭವ ಆಗೋದು. ಅದಕ್ಕೋಸ್ಕರ ಇಡೀ ಭೂಮಿಗೆ ಹಾಸಿ ಅಲ್ಲಿರೋ ದೇವತೆಗಳಿಗೆಲ್ಲ ಹೇಳ್ತಾರೆ, ಹೋಗಿ ಅವನ್ನ ಅಂತ್ಯ ಮಾಡಿ ಅಂತ. ಎಲ್ಲರೂ ಚುಚ್ಚಿ ಚುಚ್ಚಿ ಅವ್ರನ್ನ ಕೊ ಅಂದರೆ ಅಂತ್ಯ ಮಾಡಬೇಕಾದ್ರೆ ಅದರ ಬಾಡಿಯಿಂದ ರಕ್ತ ಬೀಳುತ್ತಲ್ಲ, ಅದನ್ನೆಲ್ಲ ಒಂದೇ ಸಮ ಅವರು ಕುಡ್ಕೊತಾ ಇರ್ತಾರೆ. ಒಂದು ಚೂರೂ ನೆಲಕ್ಕೆ ಬೀಳ್ದಿರನೇ ಫುಲ್ಲು ಎಲ್ಲ ಕುಡಿದು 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 ಈ ಎಂಟನೇ ದಿನನ ಆ ಆ ದಿನನ ಯಾರೂ ಯೋಚನೆ ಮಾಡಿರಲ್ವಂತೆ, ಆ ಥರ ಯುದ್ಧ ನಡೆಯುತ್ತೆ ಅನ್ನೋದು. ಆಗ ಇಡೀ ಕೋಟಿ ಕೋಟಿ ರಕ್ತ ಬೀಜನ ಕೊಲೆ ಮಾಡಿ, ಅಂದರೆ ಅಂತ್ಯ ಮಾಡಿ, ಆ ಕೆಳಗಡೆ ಬಿದ್ದಿರುವ ಒಂದು ಕಣನೂ ಅಪ್ಪಿತಪ್ಪಿ ಆ ಕಡೆ ಈ ಕಡೆ ನಾಲ್ಗೆಯಿಂದ ಈಚೆ ಸೈಡಲ್ಲೆಲ್ಲ ಬಿತ್ತು ಅಂದರೆ ಮತ್ತೆ ಉಟ್ಕೊಳ್ತಾ ಇದ್ದ, ಮತ್ತೆ ಹೋಗಿ ಅವ್ರನ್ನ ಅಂತ್ಯ ಮಾಡಿ ಮತ್ತೆ ಆ ರಕ್ತನೆಲ್ಲ ಕುಡಿದು ಆಮೇಲೆ ಆ ರಕ್ತ ಬೀಜನ ದೇಹ ಇರುತ್ತಲ್ಲ, ಕೆಲವೊಂದು ಬಾಯಿಗೆ ಸಿಗ್ ಅಂದರೆ ಚುಚ್ಚಿದಾಗ ಸಿಗಲಿಲ್ಲ ಅಂದರೆ ಅವ್ರನ್ನ ಎತ್ತಿ ಬಾಯಿಗೆ ಹಾಕ್ಕೊಂಡು ಒಳ್ಳೆಯ ಚೆನ್ನಾಗಿ ಅಗೆದು ನುಂಗ್ಬಿಡ್ತಾ ಇದ್ರಂತೆ. ಅಂದರೆ ನೀವೇ ಇಮ್ಯಾಜಿನೇಷನ್ಗೆ ಹೋಗಿ ಆ ದೇವರು ಇನ್ನು ಎಷ್ಟು ಭಯಂಕರ ಕೋಪ ರೂಪದಲ್ಲಿ ತಾಳಿದ್ಲು ಅಂತ. ಆಗ ಆ ಟೈಮಲ್ಲಿ ಏನಾಗುತ್ತೆ, ಎಲ್ಲನೂ ರಕ್ತ ಬೀಜ ಅಂತ್ಯಗೊಂಡಾಗ ಮೇಯ್ನ್ ಒಬ್ಬ ಇರ್ತಾನಲ್ಲ, ಅಂದರೆ ಮೊದಲನೇ ದೇಹ ಇರುತ್ತಲ್ಲ, ಆ ದೇಹ ಒಣಗಿ ಬಾಡಿಯಲ್ಲಿ ಒಂದು ಚೂರು ಬ್ಲಡ್ ಇಲ್ದಿರನೇ ಒಣಗಿ ಒಂಥರ ಸೌದೆ ಥರ ಆಗೋಗ್ಬಿಡ್ತಾನೆ. ಸೌದೆ ಥರ ಆದಮೇಲೆ ಅವನ ಅಂತ್ಯ ಆಗುತ್ತೆ. ಅಂತ್ಯ ಆದಮೇಲೆ ಆ ದೇ ಅಂದರೆ ದುರ್ಗೆನ ಕರಾಳ ರಾತ್ರಿಯಲ್ಲಿ ಆ ಅಂತ್ಯ ಆಗಿ ಆ ಅಂತ್ಯದಿಂದ ಜಯ ತಗೊಂಡು ಬಂದಿರೋದಕ್ಕೆ ಆ ದೇವಿಗೆ ಕಾಳರಾತ್ರಿ ಅಂತ ಹೆಸರಿಟ್ಟು ಈ ದಿನನ ಕಾಳರಾತ್ರಿಗೆ ಮೀಸಲಿಡ್ತಾರೆ. ಹಾಗೆಯೇ ಇದೆಲ್ಲ ಆದ ನಂತರ ದೇವಿಗೆ ಎರಡು ಕೈ ಮಾತ್ರ ಖಾಲಿ ಇರುತ್ತೆ. ಅಂದರೆ ಎಂಟು ಕೈಗಳೇನೋ ಇರುತ್ತೆ, ಎಂಟು ಕೈಯಲ್ಲೂ ಆಯುಧ ಇರುತ್ತೆ, ಇನ್ನು ಎರಡು ಕೈ ಖಾಲಿ ಇರುತ್ತೆ. ಯಾಕೆ ಅಂದರೆ ಯಾರನ ವರ ಕೇಳಿದಾಗ, ಈಗ ನಾವೇನಾನ ಅಂದ್ಕೊಂಡು ಈ ದಿನ ನಾವು ಪೂಜೆ ಮಾಡಿ ಆ ದೇವ್ರ ಹೆಸ್ರು ಹೇಳಿ ಏನಾನ ವರ ಕೇಳಿದಾಗ ಖಾಲಿ ಕೈಯಲ್ಲಿ ಅದು ನಮಗೆ ಏನು ಬೇಕೋ ಅದನ್ನು ಕೊಡೋ ಶಕ್ತಿ ಆ ದೇವಿಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಸ್ಟೋರಿ ಮಾತ್ರ ಕೇಳಿ ಮೈಯೆಲ್ಲ ಜುಮ್ ಅಂದ್ಬಿಡ್ತು, ಅಷ್ಟು ಭಯಂಕರವಾಗಿತ್ತು. ಮತ್ತು ಅಷ್ಟೇ ಆ ದೇವಿ ಶಾಂತ ರೂಪಕ್ಕೆ ಬಂದಮೇಲೆ ಅಷ್ಟೇ ಸುಂದರವಾಗಿ ಕಂಡಳು. ಒಂಥರ ನೋಡೋದಕ್ಕೆ ಮುಗ್ಧೆ ಆಗಿ ಕಂಡಳು ದೇವಿ. ಇವರೇನ ಕೊ ಅಷ್ಟು ಜನನ ಸಂಹಾರ ಮಾಡಿದ್ದು ಅಂತಲೂ ಕೂಡ ಅನ್ನಿಸ್ಬಿಡ್ತು. ಒಂಥರ ಖುಷಿ ಆಯಿತು ಈ ಕಥೆನ ಕೇಳಿ. ಒಂದೊಂದು ಸ್ಟೋರಿನೂ ಬರೆದಿರೋರಾಗಲಿ, ಹೇಳಿರೋದಾಗಲಿ, ನಡೆದಿರೋದಾಗಲಿ ಒಂಥರ ತುಂಬ ರೋಮಾಂಚನವಾಗುತ್ತೆ ಈ ಸ್ಟೋರಿಗಳೆಲ್ಲ. ಓಕೆ, ಇದೆಲ್ಲ ಮುಗಿಸಿತು, ಪೂಜೆನೂ ಮುಗೀತು. ಈ ದಿನ ನಿಮಗೆ ಹೇಗೆ ಅನ್ನಿಸ್ತು ಈ ಸ್ಟೋರಿ ಅಂದ್ಬಿಟ್ಟು ತಪ್ಪದಿರ ಕಮೆಂಟ್ ಮಾಡಿ. ಈ ಥರ ಸ್ಟೋರಿಗಳು ನಿಮಗೆ ಇಷ್ಟ ಆದರೆ, ಇದೇ ಥರ ಕಂಟೆಂಟ್ ಮಾಡಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಇದೆಲ್ಲ ಮುಗಿಸ್ಕೊಂಡಿದ ನಂತರ ಇನ್ನು ಸಂಜೆ ಒಂದು ಏಳು ಗಂಟೆ ಮೇಲೆ ಮಶ್ರೂಮ್ ಕೂಡ ಇತ್ತು. ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಇವಾಗ ಮಶ್ರೂಮ್ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಎಣ್ಣೆ ಅಥವಾ ತುಪ್ಪ ಎರಡೂ ಕೂಡ ಹಾಕ್ಕೊಂಡು ಇನ್ನು ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು, ಮಾಮೂಲಿ ಪಲಾವ್ ಐಟಮ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕಲ್ಲು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಫ್ಲೇವರು ಅಂದರೆ ಈ ಮಶ್ರೂಮ್ ಬಿರಿಯಾನಿ ಫ್ಲೇವರ್ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದಕ್ಕೆ ಒಂದು ನಾಲ್ಕು ಈರುಳ್ಳಿನ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟೇ, ಜಾಸ್ತಿ ಏನೋ ಇಂಗ್ರೀಡಿಯೆಂಟ್ಸ್ ಇಲ್ಲ, ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅನ್ನೋದೇನಿಲ್ಲ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಒಂದು ಮಿಕ್ಸಿ ಜಾರಿಗೆ ಒಂದೆರಡು ಹಿಡಿಯಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಮೆಣಸಿನ್ಕಾಯಿ ತಂದಾಗ ಖಾರ ಅಷ್ಟಿರಲಿಲ್ಲ ಈ ಮೆಣಸಿನ್ಕಾಯಿ, ಈಗೂ ಇಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದೆ ಖಾರ ಬರಲಿ ಅಂತ. ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಖಾರ ಆಗಿತ್ತು, ಒಂಥರ ಚೆನ್ನಾಗಿತ್ತು ಖಾರ ಖಾರವಾಗಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ ನಂತರ ಸ್ವಲ್ಪ ಚಕ್ಕೆ ಸ್ವಲ್ಪ ಲವಂಗ ಹಾಕ್ಕೊಂಡು ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಕ್ಲೀನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇವತ್ತು ಅವನ ಬರ್ತಡೇ ಆಗಿರೋದಕ್ಕೆ ನಾವು ಕೂಡ ಏನೂ ತುಂಬ ದಿನದಿಂದ ಮಾಡಿರಲಿಲ್ಲ. ಅಂದರೆ ನಾನು ಜಾಸ್ತಿ ಮಸಾಲೆ ಐಟಮ್ ಏನೂ ಮಾಡ್ತಾ ಇರಲಿಲ್ಲ ಈ ಪೂಜೆ ಮಾಡೋದ್ರಿಂದ. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹುಡುಗರಂತೂ ಈ ಥರದ್ದೆಲ್ಲ ಅಂದರೆ ತುಂಬ ಇಷ್ಟಪಡ್ತಾರೆ.
ಸರಿ, ಇದೇನು ನಾನ್ ವೆಜ್ ಅಲ್ವಲ್ಲ, ವೆಜ್ ಥರನೇ ಅಲ್ವಾ, ಅಂದರೆ ಭೂಮಿಯಿಂದ ಬೆಳೆಯೋದೇ ಅಲ್ವಾ ಅಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿರೋದು. ಇನ್ನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಆಮೇಲೆ ಟೊಮೆಟೊ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗಿದ ನಂತರ ಅರಿಶಿನ ಹಾಕಿ ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಮಶ್ರೂಮು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಈಗ ಇದಕ್ಕೆ ಬೇಕು ಅಂದರೆ ನಿಮಗೆ ಗರಂ ಮಸಾಲೆ ಎಲ್ಲ ಹಾಕೊಬೋದು. ನಾನೇನು ಗರಂ ಮಸಾಲ ಪೌಡರ್ ಏನೂ ಹಾಕ್ತಾಯಿಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ಮಶ್ರೂಮು ರೈಸಲ್ಲೂ ಕೂಡ ಬೇಗ ಕುಕ್ ಆಗಿಬಿಡುತ್ತೆ. ಜಾಸ್ತಿ ಮಶ್ರೂಮ್ನ ಇದರಲ್ಲೇ ಬೇಯಿಸ್ಕೊಂಡ್ರೆ ಇನ್ನು ರೈಸಲ್ಲಿ ತುಂಬ ಮೆತ್ತವಾಗೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಒಂದು ಹತ್ತು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡು ಆನಂತರ ಒಂದೆರಡು ಹಿಡಿಯಷ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಪುದೀನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಬೇಗನೂ ಆಗುತ್ತೆ, ತುಂಬ ಈಸಿನೂ ಆಗುತ್ತೆ. ಇದು ಯಾವ ಥರ ಮಾಡ್ತಾಯಿದ್ದೀನಿ ಅಂದರೆ, ಈ ಮೈಸೂರಲ್ಲಿ ಹನುಮಂತು ಬಿರಿಯಾನಿ ಹೋಟೆಲ್ ಇದೆಯಲ್ಲ, ಅದರಲ್ಲಿ ಯಾವ ಥರ ಮಾಡ್ತಾರೋ ಕೆಲವೊಂದು ರೆಸಿಪಿನ ಕಲ್ತು ಅದರಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋ ಅಷ್ಟರಲ್ಲಿ ನಾನು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಡುಗೆ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡ್ಕೊಂಬಿಟ್ರೆ ಸಮಾಧಾನ, ಆಮೇಲೆ ನೀಟಾಗಿ ಊಟ ಮಾಡ್ಕೊಬೋದು. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಎಲ್ಲ ಮಾಡಿ ತಿಂದು ಕ್ಲೀನ್ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅನ್ನೋದು. ನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನು ಕೂಡ ಹಾಕ್ಕೊಬೋದು, ಇಲ್ಲ ನೀರು ಫಸ್ಟೇ ಹಾಕ್ಕೊಂಡು ಒಂದು ಎರಡು ಕುದಿ ಕುದ್ದ ನಂತರ ಅಕ್ಕಿ ಹಾಕ್ಕೊಳ್ಬೋದಾಗುತ್ತೆ. ಈಗ ಲಾಸ್ಟಿಗೆ ಒಂದು ಎರಡು ಇಡೀ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇದು ಒಂದು ಎರಡು ನಿಮಿಷ ಕುದೀಲಿ. ಕುದ್ದಿದ್ದು ಕುದ್ದಾದಮೇಲೆ ನಾನು ಇದಕ್ಕೆ ರೈಸ್ ಹಾಕ್ಕೊಳ್ತೀನಿ. ಇಲ್ಲ ಅಂದರೆ ಈಗಲೇ ಹಾಕ್ಬಿಟ್ರೆ ಬೇಗ ತಳ ಹಿಡಿಯುತ್ತೆ, ಮತ್ತು ಅಕ್ಕಿಯೆಲ್ಲ ಹೋಗಿ ಕೆಳಗಡೆ ಕುತ್ಕೊಂಡು ಬೇಗ ಬೇಯಲ್ಲ, ಮತ್ತು ಒಂಥರ ಮುಳ್ಳಕ್ಕಿ ಬೀಳೋ ಚಾನ್ಸಸ್ ಇರುತ್ತೆ. ಇಲ್ಲ ಈ ಥರ ಕುದಿಯೋ ಟೈಮಲ್ಲಿ ಹಾಕ್ಬಿಟ್ರೆ ಅಂತೂ ಬೇಗನೆ ಆಗೋಗುತ್ತೆ, ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ನನಗೆ ಈ ಬಿರಿಯಾನಿಗಳಾಗಲಿ ಈ ಥರ ರೈಸ್ ಬಾತ್ ಆಗಲಿ ಪಾತ್ರೆಯಲ್ಲಿ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ನನಗೆ ಈ ಒಂಥರ ಮೆತ್ತ ಮೆತ್ತಗೆ ಒಂಥರ ಹಲ್ವಾ ಥರ ಎಲ್ಲ ಇದ್ದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ ಮೆತ್ತ ಮೆತ್ತಗಿದ್ದರೆ. ಅದಕ್ಕೋಸ್ಕರ ಆದಷ್ಟು ನಾನು ಪುಡಿ ಅಂದರೆ ಉದುರುದ್ರಾಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕುದಿಯಬೇಕು. ಇನ್ನು ಕುದಿಯೋ ಟೈಮಲ್ಲಿ ಅಕ್ಕಿ ಕೂಡ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಐದೈದು ನಿಮಿಷಕ್ಕೂ ಇದು ಮಿಕ್ಸ್ ಮಾಡಿಕೊಂಡ್ರೆ ಆಗೋಗುತ್ತೆ. ಅಷ್ಟರಲ್ಲಿ ಈ ಕಡೆ ತುಂಬ ಸಿಂಪಲಾಗಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅವನಿಗೊಂದು ಚೂರು ಸುಳಿವು ಸಿಗ್ದಿರನೇ ಮಾಡ್ತಾ ಇರೋಂಥ ಬರ್ತಡೇ. ರಾತ್ರಿಯೇ ಕೇಕ್ ಕಟ್ ಮಾಡಿದ್ದೀವಲ್ಲ, ಇನ್ನೇನು ಮಾಡಲ್ಲ, ಬಟ್ಟೆ ಕೊಡಿಸಿದ್ದಾರೆ ಅಷ್ಟೇ ಅಂತ ಅವ್ನು ಅಂದ್ಕೊಂಬಿಟ್ಟಿದ್ದ. ಸರಿ, ನನ್ನ ಮಗಳೇನು ಮಾಡಿದ್ಲು, ಮೇಲೆ ಟೆರೆಸ್ ಮೇಲೆ ಎಲ್ಲರೂ ಮಕ್ಕಳೆಲ್ಲ ಹೋಗಿ ಆಟ ಆಡೋಕ್ಕೆ ಹೋಗಿದ್ದರು. ಆ ಸರಿ, ಅಷ್ಟರಲ್ಲಿ ನಾನು ಈ ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲೇ ಬಲೂನ್ಸ್ ಇರೋದ್ರಿಂದ ಎಷ್ಟು ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟು ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗಾದರೆ ತುಂಬ ಚೆನ್ನಾಗಿ ಮಾಡ್ಬೋದು, ಈ ಥರದಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ಗಂಡು ಮಕ್ಕಳಿಗೆ ಯಾವ ಥರ ಡೆಕೋರೇಷನ್ ಮಾಡಿದ್ರೂ ಅವ್ರೇನು ಅಷ್ಟು ಎಂಜಾಯ್ ಮಾಡಲ್ಲ, ಓಕೆ ಖುಷಿ ಪಡ್ತಾರೆ ಅಷ್ಟೇ.
ಈಗ ಸಿಂಪಲಾಗಿ ಮಾಡಿ ರೆಡ್ ಬಲೂನ್ ಇದ್ದಿದ್ರೆ ಅಂತೂ ಇನ್ನೂ ಚೆನ್ನಾಗಿತ್ತು. ಯಾಕಂದ್ರೆ ನನ್ನ ಹತ್ರ ಬಲೂನ್ ಇದೆಯಲ್ಲ ಅಂದ್ಬಿಟ್ಟು ನಾನು ತರ್ಸೋಕ್ಕೆ ಹೋಗಿಲ್ಲ, ಸಾಕು ಸಿಂಪಲಾಗಿ ಅಂತ ಲಾಸ್ಟಲ್ಲಿ ಅಂದ್ಕೊಂಡ್ವಿ ರೆಡ್ ಕಲರ್ ಬಲೂನ್ ತಂದಿದ್ರೆ ಚೆನ್ನಾಗಿ ಕಾಣೋದು ಅಂತ. ಈಗ ಸಿಂಪಲಾಗಿ ಇನ್ನೊಂದು ಎರಡು ಬಲೂನ್ ಎಕ್ಸ್ಟ್ರಾ ಇರೋದಕ್ಕೆ ಟೇಬಲ್ ಕೂಡ ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಟೇಬಲ್ ಮೇಲೆ ಸ್ಟಿಕ್ ಮಾಡಿಕೊಂಡೆ. ಈಗ ಸಿಂಪಲಾಗಿ ರೋಸ್ ಪೆಟಲ್ಸ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಹಾಗೆಯೇ ಇನ್ನು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಇತ್ತು. ಆಮೇಲೆ ನನ್ನ ಫ್ರೆಂಡ್ ಇದ್ರಲ್ಲ ಅವರು ಸ್ವಲ್ಪ ಸ್ಪ್ರೆಡ್ ಮಾಡೋಣ ಚಾಕ್ಲೇಟ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಅಂದರು. ಇನ್ನು ಕೇಕ್ ಕೂಡ ಪೈನಾಪಲ್ ಫ್ಲೇವರ್ ತರಿಸಿದ್ದೆ, ಚೆನ್ನಾಗಿತ್ತು ಕೇಕು. ಎಗ್ಲೆಸ್ ತರಿಸಿದ್ದೀನಿ, ಎಗ್ಗಲ್ಲ. ಆಮೇಲೆ ಎಲ್ಲರೂ ಎಗ್ ಅಂದ್ಕೊಂಬೇಡಿ, ಪೂಜೆ ಮಾಡ್ತಾಯಿದ್ದೀರಾ ಎಗ್ ತಂದಿದ್ದೀರಾ ಅಂದ್ಕೊಂಬೇಡಿ. ಇನ್ನು ಮಧ್ಯ ಮಧ್ಯದಲ್ಲಿ ಚಾಕ್ಲೇಟ್ನೆಲ್ಲ ಅಲ್ಲಲ್ಲೇ ಹಾಕಿ ಆನಂತರ ಅವನ್ನ ಕರ್ಕೊಂಡು ಬಂದಿದ್ದಾಯಿತು. ಅವನಂತೂ ಫುಲ್ಲು ಖುಷಿಯಾಗೋಯ್ತು. ನಾನು ಚಿಕ್ಕ ಪಾಪು ಇರೋವಾಗ ಮಾಡ್ಕೊಂಡಿದ್ದೆ ಬಲೂನೆಲ್ಲ ಕಟ್ಕೊಂಡು, ಇವಾಗ ಇದೇ ಫಸ್ಟು ಅಂತ ಇದ್ದ. ಅವನಂತೂ ಫುಲ್ಲು ಖುಷಿ ಪಟ್ಟ. ಇನ್ನೊಂದೆರಡು ಮೂರು ದಿನ ಇರ್ತಾನೆ ನಮ್ಮ ಜೊತೆ, ಆಮೇಲೆ ಮತ್ತೆ ಊರಿಗೆ ಹೋಗ್ತಾನೆ. ಆಮೇಲೆ ಬರ್ತಾರೋ ಇಲ್ವೋ, ಯಾಕಂದರೆ ಇನ್ಮೇಲೆ ಕಾಲೇಜ್ ಸ್ಟಾರ್ಟ್ ಆಗಿರೋ ಸ್ಟಾರ್ಟ್ ಆಗೋದ್ರಿಂದ ಇನ್ನೆಲ್ಲ ದೊಡ್ಡ ಮಕ್ಕಳಾಗೋಗ್ಬಿಡ್ತಾರೆ. ಅವ್ರವ್ರ ಲೋಕನೇ ಬೇರೆ ಇರುತ್ತೆ. ನೋಡಬೇಕು ಬರ್ತಾನೋ ಬರಲ್ವೋ ಅಂದ್ಬಿಟ್ಟು. ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು. ಇದಾದಮೇಲೆ ಮೇಲೆ ಟೆರೆಸ್ ಮೇಲಿಂದ ಅವರೆಲ್ಲ ಬಂದರು. ಲೈಟೆಲ್ಲ ಆಫ್ ಮಾಡಿದ್ವಿ. ಲೈಟೆಲ್ಲ ಆಫ್ ಮಾಡಿ ಅವ್ನು ಬಂದಿದ ತಕ್ಷಣ ಲೈಟ್ ಆನ್ ಮಾಡಿದ್ದಾಯಿತು.
Happy birthday.
To you.
Many more happy returns of the day.
To
Happy birthday
Happy
to you, Apple.
to you. Happy birthday to
To you.
ಜೋರ ಕ್ಲಾಪ್ಸ್ ಹೊಡಿ.
May God bless you.
God bless you. May God bless.
May God bless you.
May God bless.
May God bless you. Happy birthday to you.
Happy birthday. All the best, Team India, for final.
ಇದು ಏನದಿಲ್ಲ. ಹಾ.
ಅದೆಂತ ತಲೆಗೆ?
Gap.
ಎತ್ಕೊಳ್ಳಿ, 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 ಬೇಗ ಬೇಗ.
Happy birthday to you.
Day to you.
Happy birthday to you. Happy birthday to you, Appu. Happy birthday to you. ಹಾ, ಓಕೆ.
Thank you.
ಪೂಜೆ.
ಹ್ಞೂ, ಹುಡುಗರಿಗೆಲ್ಲ ತಿನ್ಸು ಹೋಗಪ್ಪ.
ಓಕೆ, ಅವನಂತೂ ತುಂಬ ಇಷ್ಟಪಟ್ಟ, ತುಂಬ ಖುಷಿ ಆಯಿತು. ಮತ್ತೆಲ್ಲ ಕ್ಲೀನ್ ಮಾಡಿಬಿಟ್ಟು ಆನಂತರ ಊಟ ಅಡುಗೆ ಕೂಡ ರೆಡಿ ಆಗಿತ್ತಲ್ಲ, ಇನ್ನೆಲ್ಲರಿಗೂ ಬಡಿಸ್ಕೊಟ್ಟು ಊಟ ಮಾಡಿ ಮತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದಾಯಿತು. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಇರೋದಕ್ಕಂತೂ ಬೇಗ ಮಲ್ಕೊಂಡ್ರೆ ಸಾಕಾಗ್ತಾಯಿತ್ತು. ಬಿರಿಯಾನಿ ಮಾತ್ರ, ಅಂದರೆ ಮಶ್ರೂಮ್ ಬಿರಿಯಾನಿ ಮಾತ್ರ ಸೂಪರಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಒಂಚೂರನ್ನ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.